ಸ್ನೇಹಿತರೆ, ನಾಳೆ ನವರಾತ್ರಿಯ ಆರನೇ ದಿನದ ಪೂಜೆಯನ್ನು ತಿಳಿಸ್ಕೊಡ್ತೀನಂತ. ನಾಳೆ ವಿಶೇಷ ಯೋಗದಲ್ಲಿ ಅಂದರೆ ಕುಜವಾಸರ ಮಂಗಳ ಗ್ರಹದ ಅಧಿಪತಿ ದೇವಿ ಅಂತ ಆರಾಧನೆ ಮಾಡ್ತೇವೆ. ಆ ದಿನ ವಿಶೇಷವಾಗಿ ಸೌಭಾಗ್ಯ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಜೊತೆಗೆ ಕಾತ್ಯಾಯನಿ ರೂಪದಲ್ಲಿ ದುರ್ಗೆಯನ್ನು ಆರಾಧನೆ ಮಾಡ್ತೀವಿ. ದುರ್ಗೆ ನಾಳೆ ದಿವಸ ಗುರುಗ್ರಹದ ಅಧಿಪತ್ಯವನ್ನು ವಹಿಸಿ ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಸಪ್ತಶತಿ ಪಾರಾಯಣದಲ್ಲಿ ಬರುವ ಹಾಗೆ ಕಾತ್ಯಾಯನಸ್ಯ ಆಪತ್ವಂ ಸ್ತ್ರೀ ಕಾತ್ಯಾಯಿನಿ ಅಂದರೆ ಕಾತ್ಯಾಯನ ಮಗಳು ಕಾತ್ಯಾಯಿನಿ ಅಂಥೇಳಿ ಈ ರೀತಿಯಾಗಿ ಸಪ್ತಶತಿಯಲ್ಲಿ ಬರುವಂಥ ಶ್ಲೋಕ ಇದು. ಕಾತ್ಯಾಯಿನಿ ಋಷಿ ಎಷ್ಟೋ ವರ್ಷಗಳ ತಪಸ್ಸನ್ನು ಮಾಡಿರ್ತಾರೆ, ಸಾಕ್ಷಾತ್ ಪರಮೇಶ್ವರಿ ನನ್ನ ಮಗಳ ಹುಟ್ಟಬೇಕು ಅಂಥೇಳಿ. ಅದಕ್ಕಾಗಿ ದೇವತೆಗಳಿಗೆ ಸಹಾಯ ಮಾಡಲಿಕ್ಕಂಥೇಳಿ ಕಾತ್ಯಾಯನ ಋಷಿಯಲ್ಲಿ ಮಗಳಾಗಿ ಹುಟ್ಟಿ ಆಕೆ ಚಂಡಮುಂಡಾಸುರನ ಸಂಹಾರ ಮಾಡಿ ಚಾಮುಂಡಿ ಅನ್ನುವ ಹೆಸರನ್ನು ಪಡಿತಾಳೆ. ಈಕೆಯನ್ನು ಆರಾಧನೆ ಮಾಡೋದ್ರಿಂದ ಎಲ್ಲ ಕೈ ಹಿಡಿದ ಕೆಲಸಗಳು ಯಶಸ್ಸು ಕೊಡ್ತದ ಅಂಥೇಳಿ. ಇಲ್ಲಿ ಇನ್ನೊಂದು ವಿಷಯ ಹೇಳ್ತೀನಿ, ನಮ್ಮ ಜೀವನದಲ್ಲಿ ಗುರುಗ್ರಹದ ಅನುಗ್ರಹ ಇಲ್ಲದೆ ಯಾವ ಕೆಲಸಗಳು ಆಗೋದಿಲ್ಲ. ಅದಕ್ಕಾಗಿ ಗುರುಗ್ರಹದ ಅಧಿಪತ್ಯವನ್ನು ವಹಿಸ್ಕೊಂಡು ಬರ್ತಾ ಇರುವಂಥ ಕಾತ್ಯಾಯಿನಿ ಮಗಳು ಯಾರಿಗೆ ಮದುವೆ ವಿಳಂಬ ಆಗ್ತಾ ಇದೆಯೋ, ಎಷ್ಟೇ ವರ ನೋಡಿದರು ಕನ್ಯಾ ನೋಡಿದರು, ಮದುವೆ ಮಗಳಿಗಾಗಿರ್ಬೋದು ಮಗನಿಗಾಗಿರ್ಬೋದು, ಮದುವೆ ಕೂಡಿ ಬರ್ತಾ ಇಲ್ಲ ಅನ್ನೋರು, ಇನ್ನು ಮದುವೆ ಆಗ್ಯದ ಬಹಳನೇ ಗಂಡ ಹೆಂಡತಿ ನಡುವೆ ಜಗಳ ಆದ ಅಂಥವರು ನಾಳೆ ದಿವಸ ಕೆಲವು ದಾನಗಳನ್ನು ಹೇಳ್ತೀನಿ, ತಪ್ಪದೇ ದಾನಗಳನ್ನು ಮಾಡಿರಿ. ಅಷ್ಟೇ ಅಲ್ಲ, ಯಾರ ಮಕ್ಕಳಿಗೆ ಇದುವರೆಗೂ ಮುಂಜುವೆ ಮಾಡಬೇಕು ಅಂದರೆ ನಿಮ್ಮ ಕೈಯಲ್ಲಿ ಹಣ ಇಲ್ಲ, ಆ ರೀತಿಯಾಗಿ ಮಕ್ಕಳ ಮುಂಜುವೆ ಮುಂದೆ ಹೋಗ್ತಾ ಇದೆ ಅಂಥವರು ಕೂಡ ನಾಳೆ ವಿಶೇಷ ದಾನವನ್ನು ಕೂಡ ಹೇಳ್ಕೊಡ್ತೀನಿ, ದಾನವನ್ನು ಮಾಡಿರಿ. ಗುರುವಿನೊಂದಿಗೆ ಸಂಯೋಗವನ್ನು ಹೊಂದಿರುವಂಥ ಬ್ರಹ್ಮಮಂಡಲದ ಆದಿಸೃಷ್ಟಿ ಅನ್ನುವ ಹೆಸರು ದೇವಿಗದ. ಗುರು ಬಲವಿಲ್ಲದೆ ಮದುವೆ ಮುಂಜುವೆ ಶುಭ ಕಾರ್ಯಗಳು ಯಾವುದೂ ನಡೆಯುವುದಿಲ್ಲ. ಯಾವುದೇ ಮದುವೆ ಆದರೂ ಕೂಡ ಆ ಮದುವೆ ಸಮಾರಂಭದಲ್ಲಿ ಅರಿಶಿನ ಕಾರ್ಯವನ್ನು ಮಾಡ್ತೇವೆ. ಯಾಕಂದರೆ ಮುಂದೆ ಯಶಸ್ವಿಯಾಗಿ ಜೀವನ ನಡೀಲಿ ಅಂಥೇಳಿ, ಆ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಆಗಲಿ ಅಂಥೇಳಿ ಅಲ್ಲಿ ದೇವಿಯನ್ನು ಆಹ್ವಾನ ಮಾಡಿ ಮದುಮಕ್ಕಳಿಗೆ ಅರಿಶಿನ ಶಾಸ್ತ್ರವನ್ನು ಮಾಡ್ತಾರೆ. ಮುಂಜುವೆ ಇದ್ದರೂ ಕೂಡ, ಯಾವುದೇ ಶುಭ ಕಾರ್ಯ ಇದ್ದರೂ ಕೂಡ ಮೊದಲು ಅರಿಶಿನ ಶಾಸ್ತ್ರವನ್ನು ಯಾಕೆ ಮಾಡ್ತಾರೆ ಅಂದರೆ ಮುಂದೆ ಆಗುವ ಕೆಲಸಗಳೆಲ್ಲವೂ ಗುರುಗ್ರಹದ ಅನುಗ್ರಹದಿಂದ ಯಶಸ್ವಿ ಆಗಲಿ ಅನ್ನೋ ಒಂದೇ ಉದ್ದೇಶಕ್ಕೆ. ಅದಕ್ಕಾಗಿ ಈಕೆ ಸಾಕ್ಷಾತ್ ಹರಿದ್ರಾದೇವಿ ಅಂತ ಹೆಸರು ಪಡೆದು ಗುರುಗ್ರಹದ ಅನುಗ್ರಹವನ್ನು ಕೊಡ್ತಾಳೆ. ನಾಳೆ ದಿವಸ ತಪ್ಪದೆ ಒಂದು ಮಂಡಲವನ್ನು ಹೇಳ್ಕೊಡ್ತೀನಿ, ಆ ಮಂಡಲವನ್ನು ಹಾಕ್ರಿ, ಒಂದು ಶ್ಲೋಕದ ಶ್ಲೋಕವನ್ನು ಹೇಳ್ರಿ. ಜೊತೆಗೆ ಸಮಯವನ್ನು ಕೂಡ ಮುಂದೆ ಹೇಳ್ತೇನೆ ನಾನು, ವಿಡಿಯೋ ಕೊನೆಯಲ್ಲಿ ಹೇಳ್ತೇನೆ. ಜೊತೆಗೆ ಕೆಲವು ಏನು ದಾನಗಳನ್ನು ಹೇಳ್ತೀನಿ. ಇನ್ನು ಸಿಂಧೂರ ನಾಳೆ ದಿವಸ ಕೊಟ್ಟರೆ ಬಹಳನೇ ಶ್ರೇಷ್ಠ ಅಂತ ಹೇಳಿದೆ. ಅದನ್ನು ಕೂಡ ಬೆಳಗ್ಗೆ ನಾನು ವಿಡಿಯೋ ಮೂಲಕ ತಿಳಿಸೀನಿ. ಈ ವಿಡಿಯೋ ಹಾಕಲಿಕ್ಕೆ ಸ್ವಲ್ಪ ಲೇಟ್ ಲೇಟ್ ಆಯಿತು, ಯಾಕಂದರೆ ನಮ್ಮ ಮನೆಯಲ್ಲಿ ಗೌರಿ ಪೂಜೆ ಇತ್ತು ಇವತ್ತು. ಅದು ಮುಗಿಸಿ ಎಲ್ಲ ಕೆಲಸ ಮುಗಿಸಿ ವಿಡಿಯೋ ಮಾಡೋ ಅಷ್ಟೊತ್ತಿಗೆ ಸ್ವಲ್ಪ ಹೊತ್ತಾಗದ, ಕ್ಷಮೆ ಇರಲಿ. ಇನ್ನು ನಾಳೆ ದಿವಸ ಕಡಲೆಬೇಳೆ ಪಾಯಸವನ್ನು ಮಾಡಬೇಕು, ಚಿತ್ರಾನ್ನ ಮಾಡಬೇಕು, ದೇವಿಗೆ ಬಹಳನೇ ಇಷ್ಟ ಅಂಥೇಳಿ. ಜೊತೆಗೆ ಪಾಯಸವನ್ನು ಮಾಡಬೇಕು, ಅನ್ನ ಪಾಯಸ. ನಾಳೆ ಕಡಲೆಬೇಳೆಯಿಂದ ಕೋಸಂಬರಿ ಮಾಡಿರಿ, ಹೋಳಿಗೆ ಕೂಡ ಮಾಡಬಹುದು. ನಾಳೆ ದಿವಸ ವಿಶೇಷತೆ ಇದೆ, ಅದಕ್ಕಾಗಿ ದೇವಿಗೆ ಹಳದಿ ಹೂವಿನ ಅಲಂಕಾರ ವಿಶೇಷ ಗುರುಗ್ರಹದ ಅನುಗ್ರಹಕ್ಕಾಗಿ. ಜೊತೆಗೆ ಆಕೆಗೆ ಸಂಪಿಗೆ ಹೂವು, ವಾಸನೆ ಮಲ್ಲಿಗೆ ಹೂವು ಸಿಕ್ಕರೆ ಎಲ್ಲವೂ ಅಲಂಕಾರಕ್ಕೆ ಬಳಸಬಹುದು. ಹಸಿರು ಸೀರೆ ನುಟ್ಟು ಬರುವಂಥ ಕಾತ್ಯಾಯಿನಿ ದೇವಿ ಸಮೃದ್ಧಿಯನ್ನು ಕೊಡ್ತಾಳೆ. ನಾಳೆ ಈ ದಿವಸ ವಿಶೇಷವಾಗಿ ಎಲ್ಲ ತರಕಾರಿಗಳನ್ನು ಹಾಕಿ ಪಲಾವ್ ಕೂಡ ಮಾಡಬಹುದು. ಇನ್ನು ಒಂದು ಮಂಡಲವನ್ನು ಹೇಳ್ತೀನಿ, ಯಾವ ರೀತಿ ಹಾಕಬೇಕು ಅಂತ ತೋರಿಸ್ತೀನಿ. ಅದರ ಜೊತೆಗೆ ಶ್ಲೋಕವನ್ನು ಹೇಳ್ತೀನಿ, ಬರ್ರಿ. ಈ ಮಂಡಲದಲ್ಲಿ ವಿಶೇಷವಾಗಿ ನಿಮ್ಮ ಕೆಲಸಗಳು ಅರ್ಧಕ್ಕೆ ಆಗ್ತಾ ಇದ್ದರೆ, ಏನೋ ಮನಸ್ಸಿನಲ್ಲಿ ಏನೋ ಒಂದು ಮಾಡಲಿಕ್ಕೆ ಹೋದರೂ ಯಾವುದೇ ಕೆಲಸಗಳು ಕೈಗೂಡೋದಿಲ್ಲ ಅನ್ನೋದಾದರೆ, ಅವು ಅರ್ಧಕ್ಕೆ ನಿಂತಿದ್ದರೆ ಎಲ್ಲವೂ ನಿಮಗೆ ಪೂರ್ಣಗೊಳ್ತದ. ಈ ಒಂದು ಮಂಡಲವನ್ನು ನಿಮಗೆ ರಂಗೋಲಿಯಲ್ಲಿ ತೋರಿಸ್ಲಿಕ್ಕಾಗಲಿಲ್ಲ, ಅಷ್ಟೊಂದು ಸಮಯ ನನ್ನ ಕಡೆ ಇರಲಿಲ್ಲ ಇವತ್ತು. ಅದಕ್ಕಾಗಿ ಈ ರೀತಿಯಾಗಿ ಚತುರ್ಭುಜಗಳು, ಎರಡು ಚತುರ್ಭುಜಗಳನ್ನು ಒಂದರ ಮಧ್ಯದಲ್ಲಿ ಒಂದು ಹಾಕ್ಕೊಳ್ಬೇಕು. ಮಧ್ಯದಲ್ಲಿ ಎರಡು ತ್ರಿಕೋನಗಳನ್ನು ಈ ರೀತಿಯಾಗಿ ಒಂದು ಸರ್ ಸೀದಾ ಹಾಕಬೇಕು, ಒಂದು ಉಲ್ಟಾ ಹಾಕಿದರೆ ಈ ರೀತಿಯಾಗಿ ನಕ್ಷತ್ರ ಮಂಡಲ ಬರ್ತದ. ನಂತರ ಅದಕ್ಕೆ ಒಂದು ನಾವು ಸರ್ಕಲ್ ಹಾಕ್ತಾ ಇದ್ದೀನಿ, ಅಂದರೆ ಮಂಡಲ ಅಂತ ಹೇಳ್ತೀವಿ. ಮಧ್ಯದಲ್ಲಿ ಶ್ರೀಕಾರವನ್ನು ಹಾಕಿ ಅಲ್ಲಿ ದುರ್ಗೆಯನ್ನು ಆಹ್ವಾನ ಮಾಡ್ಕೊಳ್ತೀವಿ. ಕಾತ್ಯಾಯಿನಿ ಮಹಾಭಾಗೆ ಮೇಲೆ ಶ್ರೀಕಾರ ಹಾಕಬೇಕು, ಕೆಳಗೂ ಕೂಡ ಒಂದು ಶ್ರೀಕಾರವನ್ನು ಹಾಕಬೇಕು. ಈ ರೀತಿಯಾಗಿ ನಾಲ್ಕು ದಿಕ್ಕಿಗೂ ಒಂದೊಂದು ಶ್ರೀಕಾರವನ್ನು ಬರೆದು ನಂತರ ಇಲ್ಲಿ ತ್ರಿಶೂಲವನ್ನು ಹಾಕ್ಕೊಳ್ಬೇಕು. ನಾನು ರಫ್ ಆಗಿ ತೋರಿಸ್ತಾ ಇದ್ದೀನಿ, ನೀವು ನೀಟಾಗಿ ಹಾಕ್ಕೊಳ್ರಿ. ಈ ರೀತಿಯಾಗಿ ನಾಲ್ಕು ದಿಕ್ಕಿಗೂ ಕೂಡ ತ್ರಿಶೂಲವನ್ನು ಹಾಕಬೇಕು. ನಂತರ ಈ ರೀತಿಯಾಗಿ ಶಂಖಚಕ್ರವನ್ನು ಹಾಕಿ ಪೂರ್ಣಗೊಳಿಸಬೇಕು.
ಈ ರೀತಿ ಹಾಕಿ ಒಂದು ವಿಶೇಷವಾದ ಶ್ಲೋಕ ಅದ, ಆ ಶ್ಲೋಕವನ್ನು ಹೇಳ್ಕೊಡ್ತೇನೆ ಈಗ. ಈ ಶ್ಲೋಕ ನೀವು ಈಗಷ್ಟೇ ಅಲ್ಲ, ಮುಂದೆನೂ ಕೂಡ ಹೇಳ್ಬೋದು. ಮದುವೆ ಆಗಿಲ್ಲ ಅಂದರೆ ಅವರಿಗೆ ಬೇಗ ಕಂಕಣ ಬಲ ಕೂಡಿ ಬರ್ತದೆ. ಹೇಳ್ತೇನೆ ನೋಡ್ರಿ, ಒಂಬತ್ತು ಸಾರಿ ಪಾರಾಯಣ ಮಾಡ್ರಿ ನಾಳೆ ದಿವಸ. ಚಂದ್ರಹಾಸೋಜ್ವಲಕರ ಶಾರ್ದೂಲವರ ವಾಹನ ಕಾತ್ಯಾಯಿನಿ ಶುಭಂ ದದ್ಯಾ ದೇವಿ ದಾನವಘಾತಿ ಕಾತ್ಯಾಯಿನಿ ಮಹಾಮಾಯಿ ಮಹಾಯೋಗಿನ್ನದೀಶ್ವರಿ ನಂದಗೋಪ ಸ್ವಂ ದೇವಿ ಪತಿಮೇ ಕುರುತೇ ನಮಃ ಅಂಥೇಳಿ ನೀವು ಪತಿ ಬೇಕಂದರೆ ಪತಿ ಪತಿಮೇ ಕುರುತೆ ನಮಃ ಅನ್ಬೋದು. ಇಲ್ಲ ಅಂದರೆ ಗಂಡಸರು ಅನ್ಬೇಕಾದ್ರೆ ಪತ್ನಿಮ್ಮೆ ಕುರುತೆ ನಮಃ ಅಂತ ಹೇಳಬೇಕು. ಇನ್ನು ನಾಳೆ ದಿವಸ ವಿಶೇಷವಾಗಿ ಒಂದು ದೊನ್ನೆ ಕಡಲೆಕಾಳನ್ನು ತಾಂಬೂಲ ಸಹಿತ ಕೊಡಬೇಕು, ಬಹಳನೇ ಒಳ್ಳೆಯದು. ಜೊತೆಗೆ ಅರಿಶಿನ ದಾನವನ್ನು ಮಾಡಿದರೆ ಬಹಳನೇ ಶ್ರೇಷ್ಠ ಅಂತ ಹೇಳ್ತೀವಿ. ಇನ್ನು ಕಡಲೆ ಅಂದರೆ ಕೆಂಪು ಕಡಲೆ ಇರ್ತದಲ್ಲ, ಅದನ್ನು ಕೊಡಬೇಕು. ನಂತರ ಹಳದಿ ವಸ್ತ್ರ ದಾನ ಇರ್ತದೆ, ಹಳದಿ ವಸ್ತ್ರವನ್ನು ದಾನವಾಗಿ ಸೀರೆ ಕೊಡ್ಬೋದು ಅಥವಾ ಬ್ಲೌಸ್ ಪೀಸ್ ಕೂಡ ಮುತ್ತೈದೆಗೆ ಕೊಡ್ಬೋದು. ಜೊತೆಗೆ ಪೂರ್ಣ ಫಲದಾನ ಅಂತ ಹೇಳ್ತೀವಿ, ತೆಂಗಿನಕಾಯಿ ತಾಂಬೂಲ ದಕ್ಷಿಣೆಯೊಂದಿಗೆ ಕೊಡಬೇಕು. ಇನ್ನು ಮುತ್ತೈದೆಗೆ ಕೊಡೋದಾದರೆ ನೀವು ಪೂರ್ಣ ಫಲ ಅರಿಶಿಣದ ಅಂದರೆ ಹಳದಿ ಬಟ್ಟೆ ಜೊತೆಗೆ ಬಳೆ ಎಲ್ಲವನ್ನು ಕೊಟ್ಟರೆ ಇನ್ನೂ ಶ್ರೇಷ್ಠ ಅಂತ ಹೇಳ್ತೇವೆ. ಇನ್ನು ನಾಳೆ ಸಂಕಲ್ಪವನ್ನು ಹೇಳ್ತೀನಿ. ಏವಂ ಗುಣ ವಿಶೇಷಣ ವಿಶಿಷ್ಟಾಂ ಶುಭತಿಥೌ ಮಮ ಉಪಾತ್ತ ಸಮಸ್ತ ದುರ್ತಕ್ಷಯ ದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಮಮ ಆಧ್ಯಾತ್ಮಿಕ ಆದಿದೈವಿಕ ಆದಿಭೌತಿಕ ತಾಪತ್ರಯ ನಿವಾರಣಾರ್ಥಂ ಶ್ರೀ ದುರ್ಗಾ ಪರಮೇಶ್ವರ ದೇವತಾ ಪ್ರೀತ್ಯರ್ಥಂ ದುರ್ಗಾ ನವರಾತ್ರಾಂಗತ್ವೇನ ಷಷ್ಟಮ ದಿವಸ ಶ್ರೀ ಕಾತ್ಯಾಯಿನಿ ಸ್ವರೂಪ ದುರ್ಗಾ ಪೂಜಾಂ ಕರಿಷ್ಯೆ. ತದಂಗತ್ವೇನ ಯಥಾಶಕ್ತಿ ಯಥಾಜ್ಞಾನೇನ ಮಂಡಲಾದಿ ಸ್ತೋತ್ರ ಪಾರಾಯಣ ಸಹಿತ ಯಥಾಶಕ್ತಿ ಗುರುಗ್ರಹ ದೇವತಾ ಪ್ರೀತ್ಯರ್ಥಂ ದಾನಮಹಂ ಕರಿಷ್ಯೆ ಅಂಥೇಳಿ ನೀರು ಬಿಡಬೇಕು. ನಂತರ ಕೈ ಮುಗಿದು ಧ್ಯಾನವನ್ನು ಮಾಡ್ಕೊಳ್ಬೇಕು. ಮಹಾಪದ್ಮವನ ಅಂತಸ್ತೆ ಕಾರಣಾನಂದ ವಿಗ್ರಹೇ ಸರ್ವಭೂತ ಹಿತೆ ಮಾತಾಯೇ ಹೇ ಪರಮೇಶ್ವರಿ ದೇವೇಶಿ ಭಕ್ತಿ ಸುಲಭೆ ಪರಿವಾರ ಸಮನ್ವಿತೆ ಯಾವತ್ಪಂ ಪೂಜಯಿಷ್ಯಾಮಿ ತಾವತ್ಪಂ ಸುಸ್ಥಿರೋ ಭವ. ಎಲ್ಲಿವರೆಗೂ ನಾನು ನಿನ್ನ ಪೂಜೆಯನ್ನು ಭಕ್ತಿಯಿಂದ ಮಾಡ್ತೀನೋ ಅಲ್ಲಿವರೆಗೂ ನನ್ನ ಮನೆಯೆಲ್ಲವೂ ಸುರಕ್ಷಿತವಾಗಿ ನೀನು ನೋಡ್ಕೋ ಅಂತ ಬೇಡ್ಕೊಳ್ಬೇಕು. ಈ ರೀತಿ ಇದು ಶ್ಲೋಕ. ನಂತರ ಶ್ರೀ ಕಾತ್ಯಾಯಿನಿ ದೇವತಾಭ್ಯೋ ನಮಃ. ಆಹ್ವಾನಾರ್ಥೆ ಅಕ್ಷಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷಾಂ ಸಮರ್ಪಯಾಮಿ, ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋರ್ಗಂ ಸಮ ಮುಖೆ ಆಚಮನೀಯಂ ಸಮರ್ಪಯಾಮಿ. ಗೆಜ್ಜೆ ವಸ್ತ್ರ ಇಪ್ಪತ್ತು ಪ್ಲಸ್ ಎರಡು ಎಲ್ಲ ಗೆಜ್ಜೆ ವಸ್ತ್ರ ಏಸಿದ ಮೇಲೆ ಹೂಗಳನ್ನು ಏರಿಸಬೇಕು. ಕಾತ್ಯಾಯಿನಿ ಅಷ್ಟೋತ್ತರ ಇದ್ದರೆ ನಂಗೆ ಸಮಯ ಇದ್ದರೆ ಹಾಕ್ತೀನಿ. ನಂತರ ಆಕೆಯನ್ನು ವಿಶೇಷವಾಗಿ ಅಡಿಗೆ ನೈವೇದ್ಯ ಆರತಿ ಎಲ್ಲವನ್ನು ಮಾಡಬೇಕು. ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆ ಐವತ್ತು ನಿಮಿಷದಿಂದ ಐದು ಗಂಟೆ ನಲವತ್ತು ನಿಮಿಷದವರೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡುವವರು ಈ ಸಮಯದಲ್ಲಿ ಮಾಡಬೇಕು. ಒಂಬತ್ತು ಗಂಟೆ ನಲವತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೆ ಇದು ಕೂಡ ಶುಭ ಮುಹೂರ್ತ ಅದ. ಅದಾದಮೇಲೆ ಇನ್ನೂ ಒಂದು ಮುಹೂರ್ತ ಅಂದರೆ ಹತ್ತು ಗಂಟೆ ನಲವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆವರೆಗೂ ಇದು ಕೂಡ ಅತ್ಯಂತ ಶುಭ ಮುಹೂರ್ತ ಅಂತ ಹೇಳ್ತೀವಿ. ಇನ್ನು ನಾಳೆ ದಿವಸ ಅಮೃತ ಕಾಲ ಬರ್ತಾ ಇರೋದು ಹನ್ನೆರಡು ಗಂಟೆ ಹತ್ತು ನಿಮಿಷದಿಂದ ಒಂದು ಗಂಟೆ ನಲವತ್ತು ನಿಮಿಷದವರೆಗೆ. ಇದು ಕೂಡ ನಾವು ಅಮೃತ ಕಾಲ ಅಂತ ಹೇಳ್ತೀವಿ. ವಿಶೇಷ ಯೋಗ ಪ್ರಾಪ್ತಿ ಆಗ್ತಿರ್ತದೆ ಆ ಸಮಯದಲ್ಲಿ, ಅದು ಕೂಡ ಶುಭ ಅದ. ಮಧ್ಯಾಹ್ನ ಸಮಯದಲ್ಲಿ ಇರೋದ್ರಿಂದ ನಾಳೆ ಏನಾದರೂ ಖರೀದಿ ಮಾಡೋರಿದ್ದರೆ ಮಾಡ್ಬೋದು. ಈ ರೀತಿಯಾಗಿ ಪೂರ್ಣ ವಿವರವಾಗಿ ನಾಳೆಯ ಪೂಜೆಯ ವಿವರ ತಿಳಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.